Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter 12, verse 7. Wicked men meet their downfall and leave no descendants, but the families of righteous men live on. ಜ್ಞಾನೋಕ್ತಿಗಳು 12ನೇ ಅಧ್ಯಾಯ 7ನೇ ವಚನ. ದುರ್ಜನರು ಕೆಡವಲ್ಪಟ್ಟು ನಿರ್ಮೂಲರಾಗುವರು, ಸಜ್ಜನರ ಮನೆಯು ಸ್ಥಿರವಾಗಿ ನಿಲ್ಲುವುದು. ಇವತ್ತು ನಮ್ಮ ದೇವರು ನಮಗೆ ತಿಳಿಸಿಕೊಡ್ತಾ ಇರುವಂತಹ ವಾಕ್ಯ, ಯಾರು ದುರ್ಜನರಾಗಿರುತ್ತಾರೋ ಅಂಥವರು ಕೆಡವಲ್ಪಡ್ತಾರೆ ಎಂಬುದಾಗಿ. ದುರ್ಜನರು ಅಂದರೆ ಕೆಟ್ಟ ಜನರು, ಕೆಟ್ಟ ರೀತಿಯಲ್ಲಿ ನಡೆದುಕೊಳ್ಳುವಂಥವರು ಕೆಡವಲ್ಪಡುತ್ತಾರೆ, ಅವರು ನಿಲ್ಲುವುದಿಲ್ಲ ಮತ್ತು ಅವರ ಹೆಸರೇ ಇಲ್ಲದಂತೆ ಸಂಪೂರ್ಣವಾಗಿ ಅವರು ನಾಶ ಹೊಂದುವರೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಇವತ್ತು ನಮಗೆ ತಿಳಿಸಿಕೊಡ್ತಾ ಇದೆ ಪ್ರಿಯರೇ. ಯೋಬ 34:25ರಲ್ಲಿಯೂ ಕೂಡ ನಾವು ನೋಡುತ್ತೇವೆ, ಕರ್ತನು ಅವರ ಕಾರ್ಯಗಳನ್ನು ಲಕ್ಷಿಸಿ ನಾಶಕ್ಕೆ ಗುರಿ ಮಾಡುವನು ಎಂಬುದಾಗಿ. ಯಾರು ದುರ್ಜನರಾಗಿರುತ್ತಾರೋ ಅಂಥವರ ಕಾರ್ಯಗಳನ್ನು ನಮ್ಮ ದೇವರು ಗಮನವಿಟ್ಟು ನೋಡುತ್ತಾರಂತೆ, ಲಕ್ಷ್ಯವಿಟ್ಟು ಅವರನ್ನು ನೋಡಿ ಅವರನ್ನು ನಾಶನಕ್ಕೆ ಗುರಿ ಮಾಡುತ್ತಾರೆ ಎನ್ನುವಂಥ ವಾಕ್ಯ ಯೋಬನ ಗ್ರಂಥದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಮತ್ತು ಎರಡನೆಯ ಸಾಲಿನಲ್ಲಿ ನಮಗೆ ತಿಳಿಸುತ್ತಾ ಇರುವ ವಾಕ್ಯ, ಸಜ್ಜನರ ಮನೆಯು ಸ್ಥಿರವಾಗಿ ನಿಲ್ಲುವುದು ಎಂಬುದಾಗಿ. ಯಾರು ಸಜ್ಜನರಾಗಿರುತ್ತಾರೋ, ಒಳ್ಳೆ ಜನರಾಗಿರುತ್ತಾರೋ, ನೀತಿವಂತರಾಗಿರುತ್ತಾರೋ, ಒಳ್ಳೆ ಮಾರ್ಗದಲ್ಲಿ ನಡೆಯುವಂಥವರಾಗಿರುತ್ತಾರೋ ಅಂಥವರ ಮನೆಯು ಸ್ಥಿರವಾಗಿ ನಿಲ್ಲುವುದು. ಅದು ಬೀಳಲಿಕ್ಕೆ ಸಾಧ್ಯವಿಲ್ಲ, ಅದು ಕೆಡವಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅವನು ನೀತಿವಂತನಾಗಿ ಜೀವಿಸ್ತಾ ಇದ್ದಾನೆ. ನೀತಿವಂತರ ನಿವಾಸವನ್ನು ದೇವರು ಸ್ಥಿರವಾಗಿ ನಿಲ್ಲಿಸುತ್ತಾರೆ ಪ್ರಿಯರೇ. ನನ್ನ ಪ್ರಿಯ ದೇವಜನರೇ, ನಿನ್ನ ಮನೆ ಕೂಡ ಸ್ಥಿರವಾಗಿ ನಿಲ್ಲುವುದು. ಯಾಕೆಂದರೆ ನೀನು ನೀತಿವಂತನಾಗಿ ಜೀವಿಸ್ತಾ ಇದೆಯಾ, ನೀನು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುತ್ತಾ ಇದೆಯಾ, ಕ್ರಿಸ್ತನ ಆಜ್ಞೆಗಳನ್ನು ಕೈಗೊಂಡು ನಡೆಯುತ್ತಾ ಇದೆಯಾ. ಆದುದರಿಂದ ಚಿಂತೆ ಮಾಡುವುದು ಬೇಡ. ನಿನ್ನ ಜೀವನದಲ್ಲಿ, ನಿನ್ನ ಮನೆಯಲ್ಲಿ ಎಷ್ಟೇ ಭಯಂಕರವಾದ ಬಿರುಗಾಳಿ ಬೀಸಿದರೂ ಕೂಡ, ಎಷ್ಟೇ ಪ್ರವಾಹವು ಬಡಿದರೂ ಕೂಡ, ಎಷ್ಟೇ ಸಮುದ್ರದ ಅಲೆಗಳು ಬಂದು ನಿನ್ನನ್ನು ಅಪ್ಪಳಿಸಿದರೂ ಕೂಡ, ನಿನ್ನ ಜೀವಿತ ಎಂದೆಂದಿಗೂ ಹಾಳಾಗದಂತೆ ನೀನು ನಿನ್ನ ಮನೆ ಸ್ಥಿರವಾಗಿ ನಿಲ್ಲಲಿಕ್ಕೆ ದೇವರು ಸಹಾಯ ಮಾಡುತ್ತಾರೆ ಪ್ರಿಯರೇ. ಸತ್ಯವೇದದಲ್ಲಿರುವ ಒಬ್ಬ ನೀತಿವಂತ ವ್ಯಕ್ತಿಯ ಬಗ್ಗೆ ಇವತ್ತು ಪರಿಚಯ ಮಾಡಲಿಕ್ಕೆ ನಾನು ಬಯಸುತ್ತೇನೆ. ಆ ವ್ಯಕ್ತಿಯ ಹೆಸರು ನೋಹನು ಎಂಬುದಾಗಿ, ಅವನ ಮನೆಯ ಹೆಸರು ಹಡಗು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ಇಲ್ಲಿ ದೇವರು ಸ್ವತಃ ಆತನ ಬಗ್ಗೆ ಸಾಕ್ಷಿಯನ್ನ ನುಡಿಯುತ್ತಾ ಇದ್ದಾರೆ. ಆದಿಕಾಂಡ 7ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ ಎಂಬುದಾಗಿ ಅಲ್ಲಿ ದೇವರು ಸಾಕ್ಷಿ ಕೊಡ್ತಾ ಇದ್ದಾರೆ. ನೋಹನು ನೀತಿವಂತನಾಗಿ ಜೀವಿಸಿದನು. ನೋಹನಿಗೆ ತನ್ನ ಮನೆಯ ಕುರಿತು ಜವಾಬ್ದಾರಿ ಇತ್ತು. ಮುಂದೆ ಬರಲಿಕ್ಕಿರುವ ನಾಶನದ ಬಗ್ಗೆ ದೇವರು ಅವನಿಗೆ ತಿಳಿಸಿದ್ದರು. ಅವನು ದೇವರು ಹೇಳಿರ್ತಕ್ಕಂಥ ಮಾತನ್ನ ನಂಬಿದನು. ಆದುದರಿಂದ ತನ್ನನ್ನು ಮತ್ತು ತನ್ನ ಕುಟುಂಬವನ್ನ ಸಂರಕ್ಷಿಸಲಿಕ್ಕೆ ಅನೇಕ ಪ್ರಯತ್ನಗಳನ್ನ ಮಾಡಿದನು. ಆಗಿನ ಕಾಲದಲ್ಲಿ ಎಲ್ಲ ಜನರು ಅವನಿಗೆ ಹಾಸ್ಯ ಮಾಡಿದರೂ ಕೂಡ ದೇವರು ಹೇಳಿದ ಹಾಗೆ ಒಂದು ದೊಡ್ಡ ನಾವೆಯನ್ನು ಕಟ್ಟಿದನು. ತನಗಿರುವುದೆಲ್ಲವನ್ನು ಅವನು ಖರ್ಚು ಮಾಡಿಕೊಂಡಿರಬಹುದು. ಸತ್ಯವೇದ ಈ ರೀತಿ ಹೇಳುತ್ತದೆ, ಇಬ್ರಿಯ 11:7 ನಂಬಿಕೆಯಿಂದಲೇ ನೋಹನು ಅದುವರೆಗೂ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು ಎಂಬುದಾಗಿ. ಹೌದು, ಮನೆಯ ಜವಾಬ್ದಾರಿಯನ್ನು ಅವನು ಹೊತ್ತುಕೊಂಡಿದ್ದನು ಪ್ರಿಯರೇ. ಅವನು ನೀತಿವಂತನಾಗಿ ಜೀವಿಸ್ತಾ ಇದ್ದನು. ಅವನ ಮನೆ ಒಂದು ಚಿಕ್ಕ ಪರಲೋಕದಂತೆ ಇದ್ದಿರಬಹುದು ಎಂಬುದಾಗಿ ನಾನು ನೆನೆಸುತ್ತೇನೆ. ಆ ನಾವೆಯೊಳಗೆ ಪತಿ ಪತ್ನಿ ಮತ್ತು ಮಕ್ಕಳು ಎಲ್ಲರೂ ಒಟ್ಟಾಗಿ ಸೇರಿಕೊಂಡರು ಪ್ರಿಯರೇ. ಅವರ ತಂದೆ ಹೇಳಿರುವಂತ ಮಾತನ್ನ ಮಕ್ಕಳು ಕೇಳಿದರು. ಅವನಿಗೆ ಅವನ ಹೆಂಡತಿಯು ಕೂಡ ವಿಧೇಯಳಾದಳು ಪ್ರಿಯರೇ. ಅನೇಕ ಮಕ್ಕಳ ಬಗ್ಗೆ ನಾವು ನೋಡ್ತೇವೆ, ಅವರು ತಮ್ಮ ತಂದೆ ತಾಯಿಗಳಿಗೆ ವಿಧೇಯರಾಗುವುದಿಲ್ಲ. ಅನೇಕ ತಂದೆ ತಾಯಿಗಳ ಬಗ್ಗೆ ನೋಡ್ತೇವೆ, ಅವರು ತಮ್ಮ ಮಕ್ಕಳನ್ನ ಸನ್ಮಾರ್ಗದಲ್ಲಿ ನಡೆಸುವುದಿಲ್ಲ. ತಮ್ಮ ಮಕ್ಕಳನ್ನು ಸನ್ಮಾರ್ಗದಲ್ಲಿ ನಡೆಸುವುದಂತೂ ದೂರವಿರಲಿ, ತಾವೇ ಸನ್ಮಾರ್ಗದಲ್ಲಿ ನಡೆಯುವುದಿಲ್ಲ. ಆದರೆ ನನ್ನ ಪ್ರಿಯ ದೇವಜನರೇ, ಇವತ್ತು ದೇವರ ವಾಕ್ಯ ನಿಮಗೆ ತಿಳಿಸ್ತಾ ಇದೆ, ನೀನೇನಾದ್ರೂ ಸಜ್ಜನನಾಗಿ ನಡೆಯುತ್ತಾ ಇರುವುದಾದರೆ ನಿನ್ನ ಮನೆ ಸ್ಥಿರವಾಗಿ ನಿಲ್ಲುತ್ತದೆ ಎಂಬುದಾಗಿ. ಇಂದು ಅನೇಕ ಕುಟುಂಬಗಳಲ್ಲಿ ನಾವು ನೋಡ್ತೇವೆ, ಸಂತೋಷವೇ ಇರುವುದಿಲ್ಲ, ಸಮಾಧಾನವೇ ಇರುವುದಿಲ್ಲ. ಯಾವಾಗ ನೋಡಿದರೂ ಕೂಡ ಜಗಳ, ವಾಗ್ವಾದಗಳು ಅವರ ಮನೆಯಲ್ಲಿ ಇರುವಂಥದ್ದಾಗಿದೆ ಪ್ರಿಯರೇ. ಇಂಥ ಮನೆಯನ್ನ ದೇವರು ಇಷ್ಟಪಡುವುದಿಲ್ಲ. ಇಂಥ ಮನೆ ಸ್ಥಿರವಾಗಿ ನಿಲ್ಲುವುದಿಲ್ಲ. ಇಂಥ ಮನೆ ಕೆಡವಿ ನಾಶವಾಗುವಂಥದ್ದಾಗಿದೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದಲೇ ನೀವು ನೀತಿಯ ಮಾರ್ಗವನ್ನು ಅನುಸರಿಸಿರಿ, ನೀತಿವಂತರಾಗಿ ಜೀವಿಸಿರಿ. ಕುಟುಂಬದ ಜವಾಬ್ದಾರಿ ಆ ಮನೆಯ ಯಜಮಾನನು ಹೊತ್ತುಕೊಳ್ಳಬೇಕು ಅಥವಾ ಆ ಮನೆಯ ಯಜಮಾನತಿ ಹೊತ್ತುಕೊಳ್ಳಬೇಕು. ಅವನು ನೀತಿವಂತನಾಗಿ ಜೀವಿಸಬೇಕು, ಅವನು ಪರಿಶುದ್ಧ ಜೀವನವನ್ನ ಜೀವಿಸಬೇಕು. ಹೀಗೆಂದ ಮೇಲೆ ಮಕ್ಕಳೇ, ನಾವು ನೀತಿವಂತರಾಗಿ ಜೀವಿಸುವುದು ಅವಶ್ಯವಿಲ್ಲ ಎಂಬುದಾಗಿ ತಿಳಿದುಕೊಳ್ಳಬೇಡಿರಿ. ಆದರೆ ಪ್ರತಿಯೊಬ್ಬ ಕ್ರೈಸ್ತನು ನೀತಿವಂತನಾಗಿರುವಂಥದ್ದು ಅತಿ ಅವಶ್ಯವಾಗಿದೆ ಪ್ರಿಯರೇ. ನಾವು ಹೇಗೆ ನೀತಿವಂತರಾಗಿ ಜೀವಿಸಲಿಕ್ಕೆ ಸಾಧ್ಯ? ಇದಕ್ಕೆ ಉತ್ತರ 1 ಕೊರಿಂಥ್ಯ 1ನೇ ಅಧ್ಯಾಯ 30ನೇ ವಚನದಲ್ಲಿ ನಾವು ನೋಡ್ತೇವೆ. ಕ್ರಿಸ್ತೇಸು ನಮಗೆ ದೇವರ ಕಡೆಯಿಂದ ಬಂದಿರತಕ್ಕಂಥ ಜ್ಞಾನವು ನೀತಿ ಶುದ್ಧೀಕರಣ ಮತ್ತು ವಿಮೋಚನೆಗಳಿಗೆ ಕಾರಣವೂ ಆಗಿದ್ದಾನೆ ಎಂಬುದಾಗಿ. ಹೌದು, ನಮ್ಮ ದೇವರೇ ನಮಗೆ ವಿಮೋಚನೆಯನ್ನು ಕೊಡುವಾತನು, ನಮ್ಮ ಪಾಪಗಳಿಂದ ವಿಮೋಚನೆ ಕೊಡುವಾತನು, ನಮ್ಮನ್ನು ಶುದ್ಧೀಕರಿಸುವಾತನು ಆಗಿದ್ದಾನೆ. ಆತನೇ ಮಾರ್ಗವಾಗಿದ್ದಾನೆ. ಆತನು ಒಳ್ಳೆಯ ಮಾರ್ಗವನ್ನ ನಮಗೆ ಬೋಧಿಸುವಾತನಾಗಿದ್ದಾನೆ. ಇದುವರೆಗೆ ಹಳೆ ಒಡಂಬಡಿಕೆಯಲ್ಲಿರ್ತಕ್ಕಂಥ ನೋಹನ ಬಗ್ಗೆ, ಅವನು ಕಟ್ಟಿರುವ ನಾವೆಯ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಅವನು ನೀತಿವಂತನಾಗಿ ಜೀವಿಸಿರುವುದನ್ನು ನಾವು ನೋಡಿದ್ದೇವೆ. ಹೊಸ ಒಡಂಬಡಿಕೆಗೆ ಬರುವಾಗ ಕ್ರಿಸ್ತೇಸುವೆ ಆ ನಾವೆಯಾಗಿದ್ದಾನೆ ಪ್ರಿಯರೇ. ಹೌದು, ಈ ನಾವೆಯೊಳಗೆ ನಾವೆಲ್ಲರೂ ಸೇರಿಕೊಳ್ಳಬೇಕಾಗಿದೆ. ಕ್ರಿಸ್ತೇಸು ಬರುವ ಸಮಯ ಸಮೀಪವಾಗುತ್ತಾ ಇದೆ. ಕ್ರಿಸ್ತೇಸು ಎರಡನೆಯ ಬರುವಿಕೆಯಲ್ಲಿ ಬರಲಿಕ್ಕಿದ್ದಾರೆ ಪ್ರಿಯರೇ. ಆದುದರಿಂದ ನಾವು ಮಾತ್ರ ಆ ನಾವೆಯೊಳಗೆ ಸೇರಿಕೊಳ್ಳದೆ ನಮ್ಮ ಇಡೀ ಕುಟುಂಬ ಆ ನಾವೆಯೊಳಗೆ ಸೇರಿಕೊಳ್ಳಬೇಕು. ಆದುದರಿಂದ ಇಂದಿನಿಂದಲೇ ನಾವೆಲ್ಲರೂ ನೀತಿವಂತರಾಗಿ ಜೀವಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ದುರ್ಜನರು ಕೆಡವಲ್ಪಟ್ಟು ನಿರ್ಮೂಲವಾಗುವರು, ಸಜ್ಜನರ ಮನೆಯು ಸ್ಥಿರವಾಗಿ ನಿಲ್ಲುವುದು ಎನ್ನುವಂತಹ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆ. ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಅಪ್ಪ, ನಾವೆಲ್ಲರೂ ಸಜ್ಜನರಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು ತಂದೆಯೇ. ನಾವು ಕುಟುಂಬದ ಜವಾಬ್ದಾರಿಯನ್ನು ಹೊತ್ತುಕೊಂಡವರಾಗಿ ನೀತಿವಂತರಾಗಿ ಜೀವಿಸಿ ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬವೆಲ್ಲವನ್ನ ನಿನ್ನ ಮಾರ್ಗದ ಕಡೆಗೆ ತಿರುಗಿಸ್ಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ನಮ್ಮೆಲ್ಲರ ಜೊತೆಗೆ ನೀನಿರು ಸ್ವಾಮಿ. ನೀನು ನಮ್ಮನ್ನು ಆಶೀರ್ವದಿಸು ಅಪ್ಪ ಕರ್ತನೆ. ನೀನು ಎರಡನೇ ಬರುವಿಕೆಯಲ್ಲಿ ಬರುವಾತನಾಗಿದ್ದಿದ್ದೇವ. ಆದುದರಿಂದ ನೀನು ಬಂದಾಗ ನಾವು ಎತ್ತಲ್ಪಡಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ಸಹಾಯ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.